ಹಾಯ್ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಹಿಂದೂ ಹಿತರಕ್ಷಣಾ ಸಮಿತಿ ದೊಡ್ಡಬಳ್ಳಾಪುರದಲ್ಲಿಂದು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಿರಂತರವಾಗಿ ನಡೆಯುತ್ತಿರುವ ಹಲ್ಲೆ ಆಕ್ರಮಣಗಳನ್ನು ಖಂಡಿಸಿ ದೊಡ್ಡಬಳ್ಳಾಪುರದ ಹಳೆ ಬಸ್ ಸ್ಟ್ಯಾಂಡ್ ವೃತ್ತದಿಂದ ಹೊರಟು ತಾಲೂಕ್ ಆಫೀಸ್ ವೃತ್ತದವರೆಗೆ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿತ್ತು. ಈ ವೇಳೆ ಹಿಂದೂ ಪರ ಘೋಷಣೆಗಳೊಂದಿಗೆ ರಕ್ಷಿಸಿ ರಕ್ಷಿಸಿ ಬಾಂಗ್ಲಾ ಹಿಂದೂಗಳನ್ನ ರಕ್ಷಿಸಿ ಎನ್ನುವ ಘೋಷಣೆಗಳೊಂದಿಗೆ ಸಾಗಿತ್ತು ಪ್ರತಿಭಟನೆ.
ಉಳಿಸಿ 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 ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ರಕ್ಷಿಸಿ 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 ರಕ್ಷಿಸಿ. ಹಿಂದೂಗಳ ಮೇಲೆ ಹಲ್ಲೆ ಮಾಡುತ್ತಿರುವ ಬಾಂಗ್ಲಾ ಮುಸಲ್ಮಾನರಿಗೆ, ಹಿಂದೂಗಳ ಮೇಲೆ ಹಲ್ಲೆ ಮಾಡುತ್ತಿರುವ ಜಿಹಾದಿಯ ಬಾಂಗ್ಲಾ ಮುಸಲ್ಮಾನರಿಗೆ ರಕ್ಷಿಸಿ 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 ರಕ್ಷಿಸಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರಕ್ಷಿಸಿ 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 ರಕ್ಷಿಸಿ.
doddaballapura ದ ರಾಷ್ಟ್ರಭಕ್ತ ಹಿಂದೂ ಬಂಧುಗಳೇ, ಇವತ್ತು ಒಂದು ವಿಶೇಷವಾದ ಸಂದರ್ಭದಲ್ಲಿ ನಮ್ಮ ಪಕ್ಕದ ರಾಷ್ಟ್ರ ಬಾಂಗ್ಲಾದೇಶದಲ್ಲಿರುವ ಅಲ್ಪಸಂಖ್ಯಾತ ಹಿಂದೂಗಳ ರಕ್ಷಣೆಯನ್ನ ಆಗ್ರಹಿಸಿ ಕೇಂದ್ರ ಸರ್ಕಾರದ ಗಮನವನ್ನ ಸೆಳೆಯಲು ನಾವಿವತ್ತು ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಬಾಂಗ್ಲಾದೇಶದಲ್ಲಿ ಮೊನ್ನೆ ನವೆಂಬರ್ ಇಪ್ಪತ್ತೈದನೇ ತಾರೀಕು ಚಿನ್ಮಯ ಕೃಷ್ಣದಾಸ್ ಎಂಬುವಂತ ಒಬ್ಬ ಸನ್ಯಾಸಿಯನ್ನ ಯಾವುದೇ ಸರಿಯಾದ ಕಾರಣ ಇಲ್ಲದೆ ಅವರನ್ನ ಏರ್ಪೋರ್ಟ್ ನಲ್ಲಿ, ಢಾಕಾ ಏರ್ಪೋರ್ಟ್ ನಲ್ಲಿ ಬಂಧನವನ್ನ ಮಾಡ್ತಾರೆ. ಇವತ್ತು ಕೂಡ ಅವರನ್ನ ಜೈಲಿನಲ್ಲಿ ಇಟ್ಟಿದ್ದಾರೆ. ನಿನ್ನೆ ಒಂದು ಪತ್ರಿಕೆಯಲ್ಲಿ ಬರ್ತಾ ಇದೆ, ಅವರ ಪರವಾಗಿ ವಕಾಲತ್ತು ವಹಿಸ್ಲಿಕ್ಕೆ ಯಾರಾದ್ರೂ ವಕೀಲರು ಬಂದ್ರೆ
ಏನ್ ಮಾಡಿಸಿದ್ಯಪ್ಪ?
ಅವರಿಗೆ ನಾವು ಥಳಿಸ್ತೀವಿ ಅಂತ ಹೇಳಿ ಬೆದರಿಕೆಯನ್ನ ಒಡ್ಡುವಂತಹ ಒಂದು ವಾತಾವರಣ ಇವತ್ತು ಢಾಕಾದಲ್ಲಿದೆ, ಇವತ್ತು ಢಾಕಾದಲ್ಲಿದೆ.
ಹಾ
ನಮ್ ದೇಶದಲ್ಲಿ ಒಬ್ಬ ಬಾಂಬ್ ಹಾಕದಂತ ಕಸಬಿಗೆ
ಹಾ, ಕ್ಯಾನ್ಸಲ್ ಮಾಡ್ದ?
ವಕೀಲರನ್ನ ಒದಗಿಸುವಂತ ಒಂದು ವ್ಯವಸ್ಥೆ ಇದೆ.
ಜನ ಜಾಸ್ತಿ ಆಗ್ತಾರೆ ಅಂತ ನೀನು ಐನೂರು ಜನ ಆಗ್ತಾರೆ ಅಂತ.
ಇಸ್ಕಾನ್ ಅಂತಹ ಒಂದು ಮೇರು ವ್ಯಕ್ತಿತ್ವವನ್ನ ಹೊಂದಿರುವಂತಹ,
ನಾನು ಜಾಸ್ತಿ.
ಆಧ್ಯಾತ್ಮ ಕ್ಷೇತ್ರದಲ್ಲಿ ಉನ್ನತ ಸ್ಥಿತಿಯನ್ನ ತಲುಪಿರುವಂತಹ ಒಂದು ಇಸ್ಕಾನ್ ಸಂಸ್ಥೆಯ ಒಬ್ಬ ಸನ್ಯಾಸಿಗೆ ಇಷ್ಟೊಂದು ಹೀನಾಮಾನವಾಗಿ ಬಾಂಗ್ಲಾದೇಶದಲ್ಲಿ ನಡೆಸ್ಕೊತಾ ಇದ್ದಾರೆ. ಅವ್ರ ಬಂಧನಕ್ಕೆ ಕಾರಣ ಏನು? ಅವ್ರು ಕೊಟ್ಟಿರುವ ಕಾರಣ ಏನು ಅಂತಂದ್ರೆ, ಯಾರೋ ಒಬ್ಬ ಸಬೀರ್ ಖಾನ್ ಅಂತ ಅನ್ನಂತವನು ಬಾಂಗ್ಲಾದಲ್ಲಿ ಬಾಂಗ್ಲಾದೇಶದ ರಾಷ್ಟ್ರಧ್ವಜಕ್ಕಿಂತ ಎತ್ತರದಲ್ಲಿ ಈ ಕೇಸರಿ ಧ್ವಜವನ್ನ ಹಾರಾಡಿಸ್ತಾ ಇದ್ರು ಅನ್ನೋ ಕಾರಣಕ್ಕೆ ಬಾಂಗ್ಲಾಕ್ಕೆ ದ್ರೋಹ ಬಗೆದಿದ್ದಾರೆ ಅಂತ ಹೇಳಿ ಅವ್ರ ಮೇಲೆ ಒಂದು ಕೋರ್ಟ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾನೆ. ಆ ಕಂಪ್ಲೇಂಟ್ ಅನ್ನ ಆಧರಿಸಿ ಸ್ವಾಮೀಜಿಗಳ ಬಂಧನವನ್ನ ಮಾಡ್ತಾರೆ. ಇಸ್ಕಾನ್ ಸಂಸ್ಥೆಯನ್ನ ಅದೊಂದು ಭಯೋತ್ಪಾದಕ ಸಂಸ್ಥೆ ಅನ್ನುವ ರೀತಿಯಲ್ಲಿ ಬಿಂಬಿಸುವಂತ ಒಂದು ಪ್ರಯತ್ನವನ್ನ ಬಾಂಗ್ಲಾದೇಶದ ಸರ್ಕಾರ ಮಾಡ್ತಾ ಇದೆ, ಬಾಂಗ್ಲಾದೇಶದ ಸರ್ಕಾರ ಮಾಡ್ತಾ ಇದೆ. ಮೊನ್ನೆ ಈ ಘಟನಾವಳಿಗಳು ಯಾಕೆ ಘಟಿಸ್ತಾ ಇದೆ? ಇದು ಏಕಾಏಕಿ ಘಟಿಸ್ತಾ ಇರುವಂತದ್ದ ನಮಗ್ ಗೊತ್ತಿದೆ. ಆಗಸ್ಟ್ ಐದನೇ ತಾರೀಕು ಪ್ರಜಾಪ್ರಭುತ್ವ ರೀತಿಯಲ್ಲಿ ಅಲ್ಲಿ ಆಯ್ಕೆ ಆಗಿದ್ದಂತ, ನಾಲ್ಕನೇ ಬಾರಿಗೆ ಆಯ್ಕೆ ಆಗಿದ್ದಂತಹ ಶೇಖ್ ಹಸೀನಾ ಸರ್ಕಾರವನ್ನ ಅಲ್ಲಿಯ ಒಂದು ಚಳುವಳಿಯ ಮುಖಾಂತರ ಅವರನ್ನ ಪದಚ್ಯುತಗೊಳಿಸ್ತಾರೆ. ಅವರು ತಮ್ಮ ಪ್ರಾಣ ಭಯದಿಂದ ನಮ್ಮ ದೇಶಕ್ಕೆ ಬಂದು ಅವರು ಇಲ್ಲಿ ನೆಲೆಯನ್ನ ಕಂಡುಕೊಂಡಿದ್ದಾರೆ. ಅಲ್ಲಿಯ ಸರ್ಕಾರವನ್ನ ವಜಾ ಮಾಡ್ತಾರೆ. ಆಗಸ್ಟ್ ಐದನೇ ತಾರೀಕು ಅಲ್ಲಿಯ ಯಾವ ಒಂದು ಸರ್ಕಾರವನ್ನ ವಜಾಗೊಳಿಸ್ತು, ಅದಾದ ನಂತರ ನಿರಂತರವಾಗಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ಹತ್ಯೆಗಳು ನಡೀತಾ ಇದೆ, ಅತ್ಯಾಚಾರಗಳು ನಡೀತಾ ಇದೆ. ಅಲ್ಲಿರುವಂತ ಅಲ್ಪಸಂಖ್ಯಾತ ಹಿಂದೂಗಳ ಭೂಮಿಯನ್ನ ಕಸಿದುಕೊಳ್ತಾ ಇದ್ದಾರೆ, ಊರಿನಿಂದ ಬಿಟ್ಟವರನ್ನ ಓಡಿಸ್ತಾ ಇದ್ದಾರೆ. ಆಗಸ್ಟ್ ಐದನೇ ತಾರೀಕಿನ ನಂತರ ಯಾವ ಶೇಖ್ ಹಸೀನಾ ಪ್ರಧಾನ ಗಾದಿಯಿಂದ ಕೆಳಗಿಳಿತಾರೆ, ಅದಾದ ನಂತರ ಇನ್ನೂರು ಇನ್ನೂರು ಆ ರೀತಿಯ ಹಿಂದೂ ಮೇಲಿನ ದಬ್ಬಾಳಿಕೆ, ಹತ್ಯೆಯ ಪ್ರಯತ್ನಂತ ಘಟನೆಗಳು ಬಾಂಗ್ಲಾದೇಶದಲ್ಲಿ ನಡೀತಾ ಇದೆ, ಬಾಂಗ್ಲಾದೇಶದಲ್ಲಿ ನಡೀತಾ ಇದೆ.
ಬಂಧುಗಳೇ, ಎರಡು ಸಾವಿರದ ಒಂದು ಅಂಕಿಅಂಶದ ಪ್ರಕಾರ ಎರಡು ಸಾವಿರದ ಹದಿಮೂರರಿಂದ ಮೊನ್ನೆ ಮೊನ್ನೆಯವರೆಗೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಾಲ್ಕು ಸಾವಿರ ನಾಲ್ಕು ಸಾವಿರ ಈ ರೀತಿಯ ಹತ್ಯೆಗಳ ಯತ್ನ, ದಬ್ಬಾಳಿಕೆ, ಹಲ್ಲೆಗಳಂತಹ ಘಟನೆಗಳು ಬಾಂಗ್ಲಾದೇಶದಲ್ಲಿ ಘಟಿಸ್ತಾ ಇದೆ, ಬಾಂಗ್ಲಾದೇಶದಲ್ಲಿ ಘಟಿಸ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನು? ಶೇಖ್ ಹಸೀನಾ ಅವರ ಸರ್ಕಾರವನ್ನ ಪದಚ್ಯುತಗೊಳಿಸ್ಲಿಕ್ಕೆ ಕಾರಣ ಏನು? ಬಾಂಗ್ಲಾದೇಶದಲ್ಲಿ ಜಮಾತೆ ಇಸ್ಲಾಮಿ ಅನ್ನುವಂತಹ ಒಂದು ಮೂಲಭೂತವಾದಿ ಸಂಘಟನೆ ಇದೆ. ಜಮಾತೆ ಇಸ್ಲಾಮಿಯ ಮೂಲ ಉದ್ದೇಶ ಬಾಂಗ್ಲಾದೇಶದಲ್ಲಿ ಶರಿಯಾ ಕಾನೂನನ್ನ ತರಬೇಕು, ಫಂಡಮೆಂಟಲ್ ಇಸ್ಲಾಮಿಕ್ ರೂಲ್ ಅನ್ನ ಬಾಂಗ್ಲಾದೇಶದಲ್ಲಿ ತರಬೇಕು. ಅದಕ್ಕೋಸ್ಕರ ಯಾರು ಇಸ್ಲಾಮನ್ನ ನಂಬೋದಿಲ್ವೋ, ಯಾರು ಮುಸಲ್ಮಾನರು ಅಲ್ವೋ, ಅಲ್ಲಿರುವಂತ ಅಲ್ಪಸಂಖ್ಯಾತ ಹಿಂದೂಗಳನ್ನ, ಅಲ್ಲಿರುವಂತ ಅಲ್ಪಸಂಖ್ಯಾತ ಕ್ರೈಸ್ತರನ್ನ ಹತ್ಯೆ ಮಾಡುವಂತಹ, ಬೆದರಿಸುವಂತಹ, ಅವರನ್ನ ಬಾಂಗ್ಲಾದೇಶದಿಂದ ಓಡಿಸುವಂತಹ ಒಂದು ಪ್ರಕ್ರಿಯೆ ನಿರಂತರವಾಗಿ ನಡೀತಾ ಇದೆ, ನಿರಂತರವಾಗಿ ನಡೀತಾ ಇದೆ. ಯಾವ ಜಮಾತಿ ಇಸ್ಲಾಂ, ಜಮಾತೆ ಇಸ್ಲಾಂ ಹಿಂದೂ ಅದು ದೇಶ ನಮ್ಮ ಭಾರತ ದೇಶದಲ್ಲೂ ಇದೆ. ಜಮಾತೆ ಇಸ್ಲಾಮಿ ಬಾಂಗ್ಲಾದೇಶ ಅದು ಬಾಂಗ್ಲಾದೇಶದಲ್ಲಿದೆ. ಜಮಾತೆ ಇಸ್ಲಾಮಿ ಪಾಕಿಸ್ತಾನ ಅದು ಪಾಕಿಸ್ತಾನದಲ್ಲಿದೆ. ಈ ಎಲ್ಲ ಸಂಸ್ಥೆಗಳ ಮೂಲ ಉದ್ದೇಶ ಆ ಆ ರಾಷ್ಟ್ರದಲ್ಲಿ ಮೂಲಭೂತ ಇಸ್ಲಾಮಿ ಆಡಳಿತವನ್ನ ತರಬೇಕು, ಶರಿಯ ಕಾನೂನನ್ನ ತರಬೇಕು ಅನ್ನುವಂತ ಉದ್ದೇಶದಿಂದ ಇವರೆಲ್ಲರೂ ಈ ರೀತಿಯ ಕಾರ್ಯಾಚರಣೆಯನ್ನ ತರ್ತಾ ಇದ್ದಾರೆ, ಈ ರೀತಿಯ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಜಗತ್ನಲ್ಲಿ ಯಾರೋ ಒಬ್ಬ ಕ್ರೈಸ್ತನ ಮೇಲೆ ಹಲ್ಲೆ ಆದ್ರೆ, ಯಾವುದೇ ಚರ್ಚಿನ ಮೇಲೆ ಏನಾದ್ರೂ ಒಂದು ಕಲ್ಲನ್ನ ಬಿದ್ರೆ ಅದನ್ನ ಅಂತಾರಾಷ್ಟ್ರೀಯ ಮಟ್ಟದ ಸುದ್ದಿಯನ್ನ ಮಾಡುವಂತ ಒಂದು ದೊಡ್ಡ ನೆಟ್ವರ್ಕ್ ಅವ್ರ ಹತ್ರ ಇದೆ, ದೊಡ್ಡ ಜಾಲ ಇದೆ, ಒಂದು ನೆರೇಟಿವ್ ಅನ್ನ ಸೃಷ್ಟಿ ಮಾಡುವಂತ ಒಂದು ನೆಟ್ವರ್ಕ್ ಅನ್ನ ಅವ್ರು ಇಟ್ಕೊಂಡಿದ್ದಾರೆ. ನಮ್ ದೇಶದಲ್ಲೂ ಯಾವ್ದಾದ್ರೂ ಒಂದು ಮಸೀದಿಗೋ ಇನ್ಯಾವುದೋ ಮುಸಲ್ಮಾನರಿಗೋ ತೊಂದರೆ ಆದ್ರೆ ಜಗತ್ತಿನಲ್ಲಿ ಭಾರತದಲ್ಲಿ ಇಸ್ಲಾಮರಿಗೆ ಮುಸ್ಲಿಮರು ಅಪಾಯದಲ್ಲಿದ್ದಾರೆ ಅಂತೇಳಿ ಇಡೀ ಪ್ರಪಂಚಕ್ಕೆ ಕೇಳುವ ರೀತಿಯಲ್ಲಿ ಸದ್ದನ್ನ ಮಾಡುವಂತ ಒಂದು ಶಕ್ತಿಯನ್ನ ಅವರು ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ.
ಇಸ್ರೇಲ್ ತನ್ನ ರಕ್ಷಣೆಗೋಸ್ಕರ ತನ್ನ ಮೇಲೆ ಆಕ್ರಮಣವನ್ನ ಮಾಡಿದಂತಹ ಗಾಜಾ ಪಟ್ಟಿ ಮೇಲೆ ದಾಳಿಯನ್ನ ಮಾಡಿದ್ರೆ, ಭಾರತದ ರಸ್ತೆಗಳಲ್ಲಿ, ಕರ್ನಾಟಕದ ರಸ್ತೆಗಳಲ್ಲಿ ಅಲ್ಲಿರುವಂತಹ ಮುಸಲ್ಮಾನರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನುವಂತಹ ಒಂದು ಧ್ವನಿಯನ್ನ ಎತ್ತುವಂತಹ ಒಂದು ನೆಟ್ವರ್ಕ್ ಅವರ ಹತ್ರ ಇದೆ. ಆದ್ರೆ ನಮ್ಮದೇ ಪಕ್ಕದ ರಾಷ್ಟ್ರದಲ್ಲಿ ನಿರಂತರವಾಗಿ ಹಿಂದೂ ಅನ್ನುವ ಕಾರಣಕ್ಕೆ ತನ್ನ ಪ್ರಾಣವನ್ನ ಬಲಿ ಕೊಡುವಂತ ಒಂದು ಪರಿಸ್ಥಿತಿ ಪಕ್ಕದ ಬಾಂಗ್ಲಾದೇಶದಲ್ಲಿ ಇದ್ದಾಗನೂ ಇಡೀ ಜಗತ್ತಿನಲ್ಲಿ ಅದರ ಪರವಾಗಿ ಧ್ವನಿಯನ್ನ ಎತ್ತುವಂತಹ ಯಾವುದೇ ಒಂದು ಶಕ್ತಿಗಳು ಗೋಚರಿಸ್ತಾ ಇಲ್ಲ, ಯಾವುದೇ ಶಕ್ತಿಗಳು ಗೋಚರಿಸ್ತಾ ಇಲ್ಲ. ಬಂಧುಗಳೇ, ಇವತ್ತು ಏನು ಈ ಘಟನಾವಳಿಗಳು ಬಾಂಗ್ಲಾದೇಶದಲ್ಲಿ ನಡೀತಾ ಇದೆ, ಈ ಘಟನೆಯ ಬಗ್ಗೆ ಅಲ್ಲಿರುವಂತಹ ಒಂದು ಹಿಂದೂಗಳ ಬಗ್ಗೆ, ಅಲ್ಲಿರುವಂತಹ ಒಂದು ಹಿಂದೂ ಸಮಾಜ, ಅಲ್ಲಿರುವಂತಹ ಅಲ್ಪಸಂಖ್ಯಾತರ ರಕ್ಷಣೆಯನ್ನ ಮಾಡಬೇಕು. ಅಲ್ಲಿರುವ ಹಿಂದೂಗಳ ಒಟ್ಟಿಗೆ ಭಾರತ ದೇಶದ ಹಿಂದೂಗಳು ನಿಲ್ಲಬೇಕು ಅನ್ನುವಂತಹ ಒಂದು ಬೆಂಬಲವನ್ನ ಕೊಡ್ಲಿಕ್ಕೋಸ್ಕರ, ಅಲ್ಲಿಯ ಹಿಂದೂಗಳನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ಆಗ್ರಹಿಸುವುದಕ್ಕೋಸ್ಕರ ನಾವಿವತ್ತು ಈ ಒಂದು ಪ್ರತಿಭಟನಾ ಸಭೆಯನ್ನ, ಆ ಅಲ್ಲಿ ನಡೀತಾ ಇರುವಂತಹ ಘಟನೆಗಳನ್ನ ಖಂಡಿಸ್ಲಿಕ್ಕೋಸ್ಕರ ಇವತ್ತು ನಾವಿವತ್ತು ಸೇರಿ ಈ ಒಂದು ಸಭೆಯನ್ನ ಮಾಡ್ತಾ
ಹಿಂದೂ ಹಿತರಕ್ಷಣಾ ಸಮಿತಿಯಿಂದ ತಾಲೂಕು ಆಡಳಿತ ಮುಖೇನ ರಾಜ್ಯಪಾಲರಿಗೆ ಮನವಿ ನೀಡುತ್ತಾ ಇದ್ದೇವೆ. ಬಸವರಾಮಾನಂದ ಸ್ವಾಮಿಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಹಾಗೂ ಬಾಂಗ್ಲಾದಲ್ಲಿ ನಡೆಯುತ್ತಿರುವಂತಹ ಹಿಂದೂಗಳ ದೌರ್ಜನ್ಯವನ್ನು ಸವಿಸ್ತರವಾಗಿ ತಿಳಿಸ್ಕೊಡ್ತಾರೆ.
ತಾಲೂಕು ಆಡಳಿತ ಹಾಗೂ ನಮ್ಮ ಉಪವಿಭಾಗಾಧಿಕಾರಿಗಳ ಪರವಾಗಿ ನಾನು ತಹಸೀಲ್ದಾರ್ ದಿವಾಕರನ ನಾನು ಈ ಮನವಿಯನ್ನು ಸ್ವೀಕರಿಸಿರ್ತೀನಿ. ಹಿಂದೆ ಇವತ್ತೇ ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮುಂದಿನ ಕ್ರಮ ವಹಿಸಲು ಕಳಿಸಲಾಗುತ್ತೆ.
ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂತಹ ಹಿಂಸಾಚಾರಕ್ಕೆ ಹಿಂದೂಗಳ ರಕ್ಷಣೆ ಆಗ್ಬೇಕು ಅನ್ನುವಂತಹ ದೂರದೃಷ್ಟಿಯನ್ನ ಇಟ್ಕೊಂಡು ಭಾರತಾದ್ಯಂತ ಹಿಂದೂ ಸಂಘಟನೆಗಳು ಇವತ್ತು ಎಲ್ಲರೂ ಹೋರಾಟವನ್ನ ಮಾಡ್ತಾ ಇರುವಂತದ್ದು. ಕಾರಣ, ಇವತ್ತು ಮನುಕುಲ, ಅದರಲ್ಲೂ ಹಿಂದೂಗಳು ಇವತ್ತು ಬಾಂಗ್ಲಾದೇಶದಲ್ಲಿ ಹಿಂಸೆಗೆ ಒಳಗಾಗ್ತಾ ಇರುವುದನ್ನ ಖಂಡಿಸಿ ಇವತ್ತು ಪ್ರತಿಭಟನೆಯನ್ನ ಮಾಡಿರುವಂತದ್ದು.
ವಿಶ್ವಸಂಸ್ಥೆ ಮಧ್ಯಸ್ಥಿಕೆಯನ್ನ ವಹಿಸುವುದರ ಮೂಲಕವಾಗಿ ವಿಶ್ವಸಂಸ್ಥೆಯ ಒಡಂಬಡಿಕೆಯಂತೆ ಎಲ್ಲರ ರಕ್ಷಣೆ ಆದ್ಯ ಕರ್ತವ್ಯ ವಿಶ್ವಸಂಸ್ಥೆಯ ಜವಾಬ್ದಾರಿಯಾಗಿರುವಂಥದ್ದು. ವಿಶ್ವಸಂಸ್ಥೆಗೆ ಕೇಂದ್ರ ಸರ್ಕಾರ ಪತ್ರ ಬರೆಯುವುದರ ಮೂಲಕವಾಗಿ ನಮಗೆ ನ್ಯಾಯವನ್ನ ಕೊಡಿಸ್ಬೇಕು ಹಿಂದೂಗಳಿಗೆ ಅನ್ನುವಂಥದ್ದು ನಮ್ಮೆಲ್ಲರ ಆಗ್ರಹ ಆಗಿರುವಂಥದ್ದು. ಇವತ್ತು ವಿಶ್ವಸಂಸ್ಥೆ ಮಧ್ಯಸ್ಥಿಕೆಯನ್ನ ವಹಿಸದೇ ಇದ್ದರೆ ಈ ಹಿಂಸಾಚಾರ ನಿಲ್ಲೋದಿಲ್ಲ. ಇದಕ್ಕೆ ಎಲ್ಲರೂ ಸಹ ಪ್ರತಿಭಟನೆಯನ್ನ ಮಾಡುವುದರ ಮೂಲಕವಾಗಿ ಕೇಂದ್ರ ಸರ್ಕಾರ ಕೂಡಲೇ ಪತ್ರವನ್ನ ಬರೆಯುವುದರ ಮೂಲಕವಾಗಿ ಇವತ್ತು ವಿಶ್ವಸಂಸ್ಥೆಗೆ ಎಚ್ಚರಿಕೆಯನ್ನ ಕೊಡುವಂತಹ ಇದೊಂದು ಸಂದರ್ಭ ಆಗಿರುವಂಥದ್ದು. ಇವತ್ತು ಬಾಂಗ್ಲಾದೇಶದಲ್ಲಿ ಈ ದೊಡ್ಡ ಮಟ್ಟದ ಹಿಂದೂಗಳಿಗೆ ರಕ್ಷಣೆ ಇಲ್ಲದಂತೆ ಇವತ್ತು ಆಗಿರುವಂಥದ್ದು. ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶ ಈ ಮೂರರ ಗಡಿಯನ್ನ ಗುರುತಿಸುವುದಂತ ರಾಡ್ಕ್ಲಿಫ್ ಇದನ್ನ ಸರಿಯಾಗಿ ಮಾಡಲಿಲ್ಲ ಅನ್ನುವಂಥದ್ದು ಇದು ನೋವಿನ ಸಂಗತಿ ಇರುವಂಥದ್ದು. ಯಾಕೆ ಅಂತಂದ್ರೆ ಇವತ್ತು ಹಿಂದೂಗಳಿಗೆ ರಕ್ಷಣೆ ಇಲ್ಲದಂತಹ ಆ ಬಾಂಗ್ಲಾದೇಶದಲ್ಲಿ ಇವತ್ತು ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ಪ್ರಸಾದವನ್ನ ಕೊಡುವಂತಹ ಕೇಂದ್ರಗಳನ್ನ ಭಯೋತ್ಪಾದನಾ ಕೇಂದ್ರಗಳಂತ ಗುರುತಿಸಿರೋದು ಅದು ನೋವಿನ ಸಂಗತಿಯಾಗಿರುವಂಥದ್ದು. ಇವತ್ತು ಪ್ರತಿಯೊಬ್ಬರು ವಿಶ್ವಸಂಸ್ಥೆಯ ಮೂಲಕ ಅವರಿಗೆ ಒಂದು ಈ ಶಾಂತಿಯನ್ನ ಕಾಪಾಡುವಂತ ಕೆಲಸವನ್ನ ಮಾಡಬೇಕಾಗಿರುವಂಥದ್ದು. ಪ್ರತಿಯೊಬ್ಬ ಹಿಂದೂಗಳು ಎಲ್ಲರೂ ಸಹ ನಾವೆಲ್ಲರ ಪ್ರತಿಭಟನೆಯ ಮೂಲಕ ಒಂದು ಎಚ್ಚರಿಕೆಯನ್ನ ಕೊಡುವಂತ ಕೆಲಸ ಆಗುವಂಥದ್ದು. ಇವತ್ತೇನು ಬಾಂಗ್ಲಾದೇಶ ಅದು ಭಾರತದ ಒಂದು ಅವಿಭಾಜ್ಯ ಅಂಗವಾಗಿತ್ತು. ಆದ್ರೆ ಅದು ಪ್ರತ್ಯೇಕ ಆದ್ಮೇಲೆ ಅಲ್ಲಿ ಭಾರತೀಯರಿಗೆ ಮತ್ತೆ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂದ ಮೇಲೆ ನಮ್ಮ ಹಿಂದೂಗಳೆಲ್ಲರೂ ಸಹ ಪ್ರತ್ಯೇಕವಾಗಿರುವಂತಹ ಅಲ್ಲೇ ದೇಶವನ್ನ ಹಿಂದೂ ರಾಷ್ಟ್ರವನ್ನಾಗಿ ನಾವೆಲ್ಲರೂ ಮಾಡ್ಬೇಕನ್ನುವಂಥದ್ದನ್ನ ಏನ್ ಮಾಡ್ಬೇಕಾಗಿದೆ ಅಂದ್ರೆ ವಿಶ್ವಸಂಸ್ಥೆಗೆ ನಾವು ಆಗ್ರಹಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಎಲ್ಲ ರಾಜ್ಯ ಸರ್ಕಾರಗಳೆಲ್ಲವೂ ಕೇಂದ್ರ ಸರ್ಕಾರದ ಮೂಲಕ ಈ ಒಂದು ಸಂಘಟನೆಗೆ, ಹಿಂದೂಗಳ ರಕ್ಷಣೆಗೆ ನಾವೆಲ್ಲರೂ ಬದ್ಧ ಅನ್ನುವಂಥದ್ದನ್ನ ನಾವು ಮಾಹಿತಿಯನ್ನ ರವಾನಿಸಬೇಕಾಗಿದೆ. ನಾವೆಲ್ಲರೂ ಒಂದು, ನಾವೆಲ್ಲರೂ ಹಿಂದೂಗಳು, ನಾವೆಲ್ಲರೂ ಬಂಧುಗಳು ಅನ್ನುವಂತ ಮಾತನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ಶರಣಾರ್ಥಿ.
ಜಿಲ್ಲೆಯ ವತಿಯಿಂದ ಬಾಂಗ್ಲಾದೇಶದಲ್ಲಿ ನಡೀತಾ ಇರತಕ್ಕಂತಹ ಹಿಂದೂಗಳ ಮೇಲಿನ ದೌರ್ಜನ್ಯ ಮತ್ತು ಇಸ್ಕಾನ್ ಸ್ವಾಮೀಜಿಗಳ ಮೇಲೆ ನಡೆದಿರ್ತಕ್ಕಂತಹ ಹಲ್ಲೆ ಮತ್ತು ಬಂಧನವನ್ನ ಖಂಡಿಸಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರತಿಭಟನೆಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹಿಂದೂಗಳು, ದೇಶಭಕ್ತ ಬಂಧುಗಳು ಆಗಮಿಸಿದ್ದೀರಿ. ಎಲ್ರಿಗೂ ಕೂಡ ಹಿಂದೂ ಹಿತರಕ್ಷಣಾ ಸಮಿತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವತಿಯಿಂದ ಅತ್ಯಂತ ಹೃದಯಪೂರ್ವಕ ವಿನಂತಿಯನ್ನ ಸಲ್ಲಿಸ್ತಾ ಇದ್ದೀವಿ. ಮುಂದೆ ನಡೆಯುವಂತಹ ಇನ್ನೊಂದು ಇನ್ನಷ್ಟು ಆಂದೋಲನ ಚಳುವಳಿಗಳಲ್ಲೂ ಕೂಡ ನಾವೆಲ್ಲರೂ ಕೂಡ ಭಾಗವಹಿಸಬೇಕು ಮತ್ತೆ ನಮ್ಮ ಜೊತೆಯಲ್ಲಿ ಇನ್ನಷ್ಟು ಸಂಖ್ಯೆಯನ್ನ ಸೇರಿಸುವ ಮುಖಾಂತರ ಬಾಂಗ್ಲಾದಲ್ಲಿರ್ತಕ್ಕಂಥ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನ ತುಂಬಬೇಕು ಅನ್ನುವಂತ ವಿನಂತಿಯನ್ನ ಮಾಡ್ತಾ ಈ ಒಂದು ಪ್ರತಿಭಟನಾ ಸಭೆಯನ್ನ ಮುಕ್ತಾಯವನ್ನ ಮಾಡ್ತಾ ಇದ್ದೀವಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.